ಜಪಾನ್ ಆಡಿಯನ್ಸ್ ಮುಂದೆ ಅಪ್ಕಮಿಂಗ್ ಚಿತ್ರದ ಅಪ್ಡೇಟ್ ನೀಡಿದ್ರು ಮೌಳಿ. 1000 ಕೋಟಿ ಬಜೆಟ್ಟು, ಆಫ್ರಿಕನ್ ಜಂಗಲ್ ಬ್ಯಾಕ್ಡ್ರಾಪ್ನಲ್ಲಿ ಸಿನಿಮಾ ನಿರ್ಮಾಣ. ಹ್ಯಾಂಡ್ಸಮ್ ಹಂಕ್ ಮಹೇಶ್ ಬಾಬು ಬಗ್ಗೆ ಆರ್‌ಆರ್‌ಆರ್ ಸಾರಥಿ ಹೇಳಿದ್ದೇನ್ ಗೊತ್ತಾ? ದೃಶ್ಯ ಬ್ರಹ್ಮ ಎಸ್.ಎಸ್. ರಾಜಮೌಳಿ ನಿರ್ದೇಶನದ ಆರ್‌ಆರ್‌ಆರ್ ಸಿನಿಮಾ ರಿಲೀಸ್ ಆಗಿ 2 ವರ್ಷವೇ ಕಳೀತು. ಆದರೆ ಆರ್‌ಆರ್‌ಆರ್ ಚಿತ್ರದ ಕ್ರೇಜ್ ಮಾತ್ರ ಇನ್ನೂ ಕಮ್ಮಿ ಆಗ್ತಿಲ್ಲ. ಇದಕ್ಕೆ ತಾಜಾ ಸಾಕ್ಷಿ ಜಪಾನ್ ಅಂಗಳದಲ್ಲಿ ನಡೆದ ಆರ್‌ಆರ್‌ಆರ್ ಸಿನಿಮಾ ಸ್ಕ್ರೀನಿಂಗ್. ಎಸ್, ಜಪಾನ್ನಲ್ಲಿ RRR ಸಿನಿಮಾಗೆ ಭರ್ಜರಿ ರೆಸ್ಪಾನ್ಸ್ ವ್ಯಕ್ತವಾಗಿದೆ. ಬಿಗ್ ಸ್ಕ್ರೀನ್ ಮೇಲೆ ಫ್ರೀಡಂ ಫೈಟರ್ಸ್ಗಳಾದ ಅಲ್ಲೂರಿ ಸೀತಾರಾಮ್ ಹಾಗೂ ಕೋಮರಂ ಭೀಮ್ ಕತೆ ನೋಡಿ ಜಪಾನಿಗರು ಕ್ಲೀನ್ ಬೋಲ್ಡ್ ಆಗಿದ್ದಾರೆ. ಅಲ್ಲಿನ ಜನರು ಆರ್‌ಆರ್‌ಆರ್ ಸಿನಿಮಾದ ಮೇಲೆ ತೋರಿಸ್ತಿರೋ ಪ್ರೀತಿ ಕಂಡು ಜಕ್ಕಣ್ಣ ಜಪಾನ್ಗೆ ಹಾರಿದ್ದಾರೆ. ಅಲ್ಲಿನ ಸಿನಿಮಾ ಅಭಿಮಾನಿಗಳ ಜೊತೆ ಸಂವಾದ ನಡೆಸಿದ್ದಾರೆ.
Can we have it? RRR. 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 RRR.
RRR cinema ಬಗ್ಗೆ ಹಲವು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ರಿವೀಲ್ ಮಾಡಿರುವ ಜಕ್ಕಣ್ಣ ತಮ್ಮ ಮುಂದಿನ ಪ್ರಾಜೆಕ್ಟ್ ಟೇಕ್ ಆಫ್ ಆಗುವ ಮ್ಯಾಟರ್ ಹಂಚಿಕೊಂಡಿದ್ದಾರೆ.
Well, of course, we started my next film. We completed the writing. We are in the pre-production process. We are doing all the pre-visualization for the film. But we haven't finished the casting yet. Only the main hero, the protagonist of the film is locked. His name is Mahesh Babu. He's a Telugu actor. Looks like many of you already know him. He's very handsome and hopefully we finish the film fast and
ನಿಮ್ಗೀಗಾಗಲೇ ಗೊತ್ತಿರುವ ಹಾಗೆ ಜಕ್ಕಣ್ಣ next action cut ಹೇಳ್ತಿರೋದು ಪ್ರಿನ್ಸ್ ಮಹೇಶ್ ಬಾಬುಗೆ. ಫಸ್ಟ್ ಟೈಮ್ ಇಬ್ಬರೂ ಕೈ ಜೋಡಿಸಿದ್ದು ಮೌಳಿ ಹಾಗೂ ಮಹರ್ಷಿ ಜುಗಲ್ಬಂದಿಯ ಸಿನಿಮಾ ಮೇಲೆ ನಿರೀಕ್ಷೆ ನೂರೆಂಟಿದೆ. ಅದರಲ್ಲೂ ಆರ್‌ಆರ್‌ಆರ್ ಸಿನಿಮಾಗೆ ಆಸ್ಕರ್ ಅವಾರ್ಡ್ ಸಿಕ್ಕ ಮೇಲೆ ಭಾರತೀಯ ಚಿತ್ರರಂಗ ಮಾತ್ರವಲ್ಲ, ವಿಶ್ವ ಸಿನಿ ದುನಿಯಾವೇ ದೃಶ್ಯ ಬ್ರಹ್ಮನ ಮುಂದಿನ ಸಿನಿಮಾ ಮೇಲೆ ಕಣ್ಣಿಟ್ಟಿದೆ. ಅಚ್ಚರಿ ಅಂದ್ರೆ ಇಲ್ಲಿ ತನಕ ಮುಂದಿನ ಸಿನಿಮಾದ ಬಗ್ಗೆ ತುಟಿಕ್ ಪಿಟಿಕ್ ಎನ್ನದ ಮೌಳಿ ಸಾಹೇಬ್ರು ಜಪಾನ್ ಅಂಗಳದಲ್ಲಿ ತಮ್ಮ ಅಪ್ಕಮಿಂಗ್ ಚಿತ್ರದ ಕುರಿತು ಬಿಗ್ update ನೀಡಿದ್ದಾರೆ.
casting yet. Only the main hero, the protagonist of the film is locked. His name is Mahesh Babu. He's a Telugu actor. Looks like many of you already know him. He's very handsome and hopefully we finish the film.
ಹೌದು, Japan audience ಮುಂದೆ ಆರ್‌ಆರ್‌ಆರ್ ಸಾರಥಿ ಪ್ರಿನ್ಸ್ ಜೊತೆಗಿನ ಸಿನಿಮಾದ ಬಗ್ಗೆ ಮಾತನಾಡಿದ್ದಾರೆ. ಈಗಾಗಲೇ ಸ್ಕ್ರಿಪ್ಟ್ ವರ್ಕ್ ಮುಗ್ದಿದೆ. ಪ್ರೀ ಪ್ರೊಡಕ್ಷನ್ ಕೆಲಸಕ್ಕೆ ಕಿಕ್ ಸ್ಟಾರ್ಟ್ ಕೊಟ್ಟಿದ್ದೇವೆ. ಸಿನಿಮಾದ ಪಾತ್ರವರ್ಗ ಇನ್ನೂ ಫೈನಲ್ ಆಗಿಲ್ಲ.
ಆದರೆ ನಾಯಕ ಯಾರೆಂಬುದು ಅಂತಿಮವಾಗಿದೆ. ಚಿತ್ರದ ನಾಯಕನ ಹೆಸರು ಮಹೇಶ್ ಬಾಬು, ತೆಲುಗು ನಟ. ಇಲ್ಲಿ ಬಹಳ ಜನಕ್ಕೆ ಆತ ಗೊತ್ತಿರಬಹುದು. ಆತ ಬಹಳ ಹ್ಯಾಂಡ್ಸಮ್. ಆದಷ್ಟು ಬೇಗ ನಾವು ಸಿನಿಮಾ ಮಾಡಿ ಮುಗಿಸ್ತೇವೆ. ಸಿನಿಮಾ ಬಿಡುಗಡೆ ಸಮಯದಲ್ಲಿ ಆತನನ್ನ ಇಲ್ಲಿಗೆ ಕರೆತಂದು ನಿಮಗೆ ಪರಿಚಯಿಸುತ್ತೇನೆ ಎಂದಿದ್ದಾರೆ. ಇತ್ತೀಚೆಗೆ ಇವರಿಬ್ಬರ ಕಾಂಬಿನೇಷನ್ನಲ್ಲಿ ಬರ್ತಿರೋ ಸಿನಿಮಾದ ಟೈಟಲ್ ಬಗ್ಗೆ ಬ್ರೇಕಿಂಗ್ ನ್ಯೂಸ್ ಹೊರಬಿದ್ದಿತ್ತು. ಮಹಾರಾಜ್, ಚಕ್ರವರ್ತಿ ಈ ಎರಡರಲ್ಲಿ ಒಂದು ಟೈಟಲ್ ಫಿಕ್ಸ್ ಆಗೋ ಸಾಧ್ಯತೆ ಇದೆ ಎನ್ನಲಾಗಿತ್ತು. ಈ ಬಗ್ಗೆ ಮೌಳಿಗಾರು ಜಪಾನ್ನಲ್ಲಿ ಮಾತನಾಡಿಲ್ಲ. ಆದರೆ ಟೀ ಟೌನ್ ಶ್ರೀಮಂತಡು ಉರುಫ್ ಮಹೇಶ್ ಬಾಬುಗೆ ಮಹಾರಾಜ್ ಇಲ್ಲವೇ ಚಕ್ರವರ್ತಿ ಶೀರ್ಷಿಕೆಗಳು ಸ್ಯೂಟ್ ಆಗ್ತವೆ. ಅಚ್ಚರಿ ಅಂದ್ರೆ ಹಿಂದ್ಯಾರೂ ತೋರಿಸಿದ ಲೆವೆಲ್ಗೆ ಮಹರ್ಷಿನ ತೋರಿಸಬೇಕು ಅಂತ the great visionary director SS Rajamouli ಹೊರಟು ನಿಂತಿದ್ದಾರೆ. ಅದಕ್ಕಾಗಿ 1000 ಕೋಟಿ ಬಂಡವಾಳ ಹೂಡಿಸ್ತಿದ್ದಾರಂತೆ. ಇಲ್ಲಿವರೆಗೂ ಇಷ್ಟೊಂದು ದುಬಾರಿ ಬಜೆಟ್ನಲ್ಲಿ ಯಾವೊಂದು ಇಂಡಿಯನ್ ಸಿನಿಮಾವೂ ನಿರ್ಮಾಣಗೊಂಡಿಲ್ಲ. ಇದೇ ಮೊದಲ ಬಾರಿಗೆ 1000 ಕೋಟಿ ವೆಚ್ಚದಲ್ಲಿ ಮೌಳಿ ಹಾಗೂ ಮಹರ್ಷಿ ಜುಗಲ್ಬಂದಿ ಚಿತ್ರ ತಯಾರಾಗ್ತಿದೆ. ಅಂದಹಾಗೆ ಈ ಚಿತ್ರಕ್ಕೆ ಕತೆ ಬರೆದಿರೋದು ಹೆಸರಾಂತ ಬರಹಗಾರರು ಹಾಗೂ ಮೌಳಿಯವರ ತಂದೆಯವರಾದ ವಿಜಯೇಂದ್ರ ಪ್ರಸಾದ್ ಅವರು. ಎಸ್, ಈಗಾಗಲೇ ಮಗನ ಸಿನಿಮಾಗಳಿಗೆ ಕಥೆ ಬರೆದುಕೊಟ್ಟು ಇಡೀ ಜಗತ್ತೇ ಹಿಂತಿರುಗಿ ನೋಡುವಂತೆ ಮಾಡಿರೋ ಮೌಳಿ ಫಾದರ್ ಈಗ ಮಹರ್ಷಿ ಸಿನಿಮಾಗೂ ಕಥೆ ಕೆತ್ತಿಕೊಟ್ಟಿದ್ದಾರೆ. ಆಫ್ರಿಕನ್ ಜಂಗಲ್ ಬ್ಯಾಕ್ಡ್ರಾಪ್ನಲ್ಲಿ ಸಿನಿಮಾ ಮೂಡಿಬರಲಿದ್ದು, ಇಂಡಿಯನ್ ಮೈಥಾಲಜಿನ ಬ್ಲೆಂಡ್ ಮಾಡಲಿದ್ದಾರಂತೆ. ಗ್ಲೋಬಲ್ ಟೆಕ್ನಾಲಜಿನ ಬಳಸಿಕೊಂಡು ಇಡೀ ಜಗತ್ತು ಬೆರಗುಗಣ್ಣಿನಿಂದ ನೋಡುವಂತಹ ಸಿನಿಮಾ ಕಟ್ಟಿಕೊಡೋದಕ್ಕೆ ಬಾಹುಬಲಿ ಸಾರಥಿ ಸಜ್ಜಾಗಿದ್ದಾರಂತೆ. ಹಿಂದ್ಯಾರೂ ಹೇಳಿರದ ಶೈಲಿಯಲ್ಲಿ ಸ್ಟೋರಿ ಟೆಲ್ಲಿಂಗ್ ಇರಲಿದ್ದು, ಈಗಾಗಲೇ ಪ್ರಿನ್ಸ್ ಜರ್ಮನಿಯಲ್ಲಿ ಬೀಡು ಬಿಟ್ಟು ಪಾತ್ರಕ್ಕೋಸ್ಕರ ತಯಾರಿ ನಡೆಸಿದ್ದಾರಂತೆ. ಒಟ್ನಲ್ಲಿ ಶ್ರೀಮಂತಡು ಜೊತೆ RRR ಸಾರಥಿಯ ಸಿನಿಮಾ ಶ್ರೀಮಂತವಾಗಿ ಮೂಡಿಬರಲಿದ್ದು, ಸದ್ಯ SSMB 29 ಹೆಸರಲ್ಲಿ ಕರೆಯಲಾಗ್ತಿದೆ. ಜೂನ್ನಲ್ಲಿ ಅಖಾಡಕ್ಕೆ ಇಳಿಯಲು ಚಿತ್ರತಂಡ ಸರ್ವ ರೀತಿಯಲ್ಲೂ ಸನ್ನದ್ಧಗೊಳ್ಳುತ್ತಿದೆ.